ನಟ ದರ್ಶನ್ ಅವರು ಜೈಲಿಗೆ ಹೋಗಿ ಬಂದಾಗಿನಿಂದ ಪವಿತ್ರಗೌಡ ಸಹವಾಸ ಬಿಟ್ಟು ಪತ್ನಿ ವಿಜಯಲಕ್ಷ್ಮಿ ಮೇಲೆ ಸಿಕ್ಕಾಬಟ್ಟೆ ಲವ್ ಆಗಿದೆ. ಇದೀಗ ದರ್ಶನ್ ಅವರು ಪತ್ನಿ ಬಗ್ಗೆ ಅಚ್ಚರಿಯ ಮಾತು ಹೇಳಿದ್ದು ವಿಜಯಲಕ್ಷ್ಮಿ ನಾಚಿ ನೀರಾಗಿದ್ದಾರೆ. ಇಂದು ಸಂಜೆ ನಟ ದರ್ಶನ್ ಧನ್ವೀರ್ ಅಭಿನಯದ ವಾಮನ ಸಿನಿಮಾ ಟ್ರೇಲರ್ ರಿಲೀಸ್ ಮಾಡಿದ್ರು. ಈ ಸಿನಿಮಾ ಎಷ್ಟು ಸೌಂಡ್ ಮಾಡುತ್ತೋ ಗೊತ್ತಿಲ್ಲ, ಆದರೆ ಮುದ್ದು ರಾಕ್ಷಸಿ ಸಾಂಗ್ ಮಾತ್ರ ಭಾರಿ ಸೌಂಡ್ ಮಾಡಿದೆ. ಈ ಹಾಡಿಗೆ ಖುದ್ದು ನಟ ದರ್ಶನ್ ಫಿದಾ ಆಗಿದ್ದಾರೆ. ಈ ಬಗ್ಗೆ ನಟ ದರ್ಶನ್ ಮಾತನಾಡಿದ್ದಾರೆ. ನನಗೆ ವಾಮನ ಸಿನಿಮಾದ ಮುದ್ದು ರಾಕ್ಷಸಿ ಅನ್ನೋ ಸಾಂಗ್ ಬಹಳ ಇಷ್ಟ. ನನ್ನ ಹೆಂಡತಿಗೆ ಕೋಪ ಬಂದಾಗ ಮುದ್ದು ರಾಕ್ಷಸಿ ಅಂತಲೇ ಕರೆಯುತ್ತೇನೆ. ಆಗಾಗ ಮುದ್ದು ರಾಕ್ಷಸಿ ಎಂದು ರೇಗಿಸುತ್ತೇನೆ ಎಂದರು ನಟ ದರ್ಶನ್. ದರ್ಶನ್ ಈ ರೀತಿ ರೇಗಿಸಿದಾಗ ಪತ್ನಿ ನಾಚಿ ನೀರಾಗುತ್ತಾರಂತೆ. ಇತ್ತ ದರ್ಶನ್ ಪತ್ನಿಯನ್ನ ಹೊಗಳುತ್ತಿದ್ದಂತೆ ಪವಿತ್ರಗೌಡ ದರ್ಶನ್ ಸಹವಾಸ ಬೇಡ, ಮಗಳ ಪ್ರೀತಿ ಒಂದೇ ಸಾಕು ಅಂತ ಮಗಳ ಜೊತೆಗಿನ ವಿಡಿಯೋ ಹಂಚಿಕೊಂಡಿದ್ದಾರೆ. ದರ್ಶನ್ ಅವರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ.